ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ವೀಕ್ಷಕರೇ, ಇವತ್ತಿನ ಈ ಸಂಚಿಕೆಯಲ್ಲಿ ನಾನು ಅತ್ಯಂತ ಕುತೂಹಲಕಾರಿ ಮಾಹಿತಿಯನ್ನು ತಗೊಂಬಂದಿದ್ದೀನಿ. ಅದೇನಪ್ಪ ಅಂತಂದ್ರೆ, ಮನೆಯಲ್ಲಿ ನಾವು ಹಣವನ್ನ ಇಡುವಂತಹ ಬೀರುವನ್ನ ಯಾವ ದಿಕ್ಕಿಗಿಡಬೇಕು ಅಂತ. ಅದಕ್ಕಿಂತ ಮುಂಚಿತವಾಗಿ ವಾಸ್ತು, ಅದರ ಉಗಮ ಹೇಗಾಯಿತು, ವಾಸ್ತುಶಾಸ್ತ್ರದ ಪಿತಾಮಹ ಯಾರು ಮತ್ತು ಅದರ ವೈಜ್ಞಾನಿಕ ಆಯಾಮವನ್ನ ಕೊಂಚ ನಾನು ಹೇಳಿ ಅನಂತರ ಈ ರೆಮಿಡಿಗಳನ್ನ ಹೇಳ್ತಾ ಹೋಗ್ತೀನಿ. ವೀಕ್ಷಕರೇ, ಹೇಗೂ ನೀವು ಈ vastu podcast ನೋಡ್ತಾ ಇದ್ದೀರಿ. ನಿಮ್ಮ ಮನೆಯಲ್ಲಿ ಏನಾದರೂ ವಾಸ್ತು ದೋಷ ಇದೆ ಅಂತ ನಿಮ್ಗೆ ಅನ್ನಿಸ್ತಾ ಇದೆಯಾ? ವಾಸ್ತು ದೋಷದಿಂದ ಮಕ್ಕಳಿಗೆ ಮದುವೆ ಸೆಟ್ ಆಗೋದಿಲ್ಲ, ಮಕ್ಕಳಿಗೆ ನೌಕರಿ ಸಿಗೋದಿಲ್ಲ, ವ್ಯಾಪಾರ ವ್ಯವಹಾರ ಇದ್ದಕ್ಕಿದ್ದಂತೆ ಲಾಸ್ ಆಗುತ್ತೆ, ಕೆಲಸ ಕಳ್ಕೊಂಡ್ಬಿಡ್ತೀವಿ, ಹಾಗೆ ಸಾಕಷ್ಟು ದಾಂಪತ್ಯದಲ್ಲಿ ಹೊಂದಾಣಿಕೆ ಇರೋದಿಲ್ಲ, ಕೆಲವೊಂದು ವಾಸ್ತು ದೋಷದಿಂದ ಡೈವೋರ್ಸ್ವರೆಗೂ ಕೂಡ ದಾಂಪತ್ಯದಲ್ಲಿ ಕಲಹಗಳಾಗತ್ತೆ, ಮಕ್ಕಳು ಮಾತು ಕೇಳೋದಿಲ್ಲ, ಸಾಕಷ್ಟು ಕಷ್ಟಗಳು ಕಿರಿಕಿರಿಗಳು ಬರುತ್ತೆ. ನಿಮಗೂ ಈ ರೀತಿ ಏನಾದರೂ ವಾಸ್ತು ಸಮಸ್ಯೆಯಿಂದ ಕಷ್ಟ ಆಗ್ತಾ ಇದೆ ಅನ್ಸಿದ್ರೆ ಚಿಂತೆ ಬೇಡ. ನಾನು ನಿಮ್ಮ ನೆಚ್ಚಿನ sudhindra deshpande guruji ನಿಮ್ಮ ಮನೆಗೆ ನೇರವಾಗಿ ಬಂದು ವಿಸಿಟ್ ಮಾಡ್ತೀನಿ. ನಿಮ್ಮ ಮನೆಯಲ್ಲಿ ಯಾವ ವಾಸ್ತು ದೋಷ ಇದೆ ಅಂತ ಕಂಡು ಹಿಡಿದು ತೋರಿಸ್ತೀನಿ. ಕೆಡವೋದು ಬೇಡ, ಕಟ್ಟೋದು ಬೇಡ, ವಾಸ್ತು ದೋಷವನ್ನ ಹೇಗೆ ಸರಿಪಡಿಸ್ಕೋಬಹುದು ಅಂತ ಹೇಳ್ತೀನಿ. ಈಗ ನಾನು ನಿಮ್ಮ ಮನೆಗೆ ನೇರವಾಗಿ ಬರಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ಸ್ಕ್ರೋಲ್ ಆಗ್ತಾ ಇದೆ ನಮ್ಮ ವಾಟ್ಸಪ್ ನಂಬರ್, ಅದಕ್ಕೆ ಕರೆ ಮಾಡೋದು ಬೇಡ. ಜಸ್ಟ್ ವಾಟ್ಸಪ್ಪಲ್ಲಿ ನೀವು ಟೆಕ್ಸ್ಟ್ ಮಾಡಿ sudhindra deshpande ಗುರುಗಳು ನಮ್ಮ ಮನೆಗೆ ವಾಸ್ತು ವಿಸಿಟ್ಗೆ ಬರಬೇಕು ಅಂತ ರಿಕ್ವೆಸ್ಟ್ ಮಾಡಿ, ನಮ್ಮ ತಂಡದಿಂದ ನಿಮಗೆ ಅರೇಂಜ್ಮೆಂಟ್ ಆಗುತ್ತೆ. ಬನ್ನಿ ವೀಕ್ಷಕರೇ, ಹಾಗಾದ್ರೆ ತಡ ಮಾಡದೆ ಇವತ್ತಿನ ಸಂಚಿಕೆಯನ್ನ ಶುರು ಮಾಡೋಣ. ಜೀತ್ ದಾರಿದೀಪ ಈ ಹೊಚ್ಚ ಹೊಸ ಯೂಟ್ಯೂಬ್ ವಾಹಿನಿಯ ವಾಸ್ತುಶಾಸ್ತ್ರ ವಿಶೇಷ ಸಂಚಿಕೆಗೆ ನಿಮಗೆಲ್ಲ ಸ್ವಾಗತ, ಸುಸ್ವಾಗತ. ವೀಕ್ಷಕರೇ, ಇವತ್ತಿನ ಈ ಸಂಚಿಕೆ ಬಹಳ ಅದ್ಭುತವಾಗಿದೆ. ಯಾಕಪ್ಪ ಅಂತಂದ್ರೆ, ನಮಗೆ ಈ ಹಣ ಎನ್ನುವಂಥದ್ದಿದೆಯಲ್ಲ, ಬಹಳ ಮುಖ್ಯವಾಗಿರುತ್ತೆ. ಈ ಹಣ ಅನ್ನುವ ಪದಕ್ಕೆ ನಾವು ಪರ್ಯಾಯವಾಗಿ ವಾಸ್ತುಶಾಸ್ತ್ರದಲ್ಲಿ ಎನರ್ಜಿ ಅಂತ ಹೇಳಬಹುದು. ಹೌದು, ಅದೊಂದು ಫೋರ್ಸ್, ಅದೊಂದು ಎನರ್ಜಿ, ಅದೊಂದು ಶಕ್ತಿ. ಆ ಒಂದು ಎನರ್ಜಿ, ಶಕ್ತಿ, ಫೋರ್ಸ್ ನಮ್ಮ ಜೀವನದಲ್ಲಿ ಆ ಹಣದ ಹರಿವು, ಆ ಫೋರ್ಸ್ ಕಡಿಮೆಯಾದಾಗ ಮನೆಯಲ್ಲಿ ಇಂಬ್ಯಾಲೆನ್ಸ್ ಆಗತ್ತೆ. ಗಂಡ ಹೆಂಡತಿಯ ನಡುವೆ ಮನಸ್ತಾಪಗಳು ಉಂಟಾಗತ್ತೆ, ಎಮೋಷನಲ್ ಇಂಬ್ಯಾಲೆನ್ಸ್ ಆಗತ್ತೆ. ನೋಡಿ, ಎಕ್ಸಾಂಪಲ್ ಹೇಳ್ತೀನಿ. ಗಂಡನಿಗೆ ಇದ್ದಕ್ಕಿದ್ದಂತೆ ಕೆಲಸ ಹೊರಟು ಹೋದ್ರೆ, ಅಥವಾ ಹೆಂಡತಿ ಮನೆಯಲ್ಲಿ ಜವಾಬ್ದಾರಿಯನ್ನ ಹೊತ್ತು ದುಡಿಯುವಂತಹ ಶಕ್ತಿಯಾದಂತಹ ಸಂದರ್ಭದಲ್ಲಿ ಗಂಡ ಅನಾರೋಗ್ಯ ಪೀಡಿತನಾಗಿ ಹಾಸಿಗೆಯ ಮೇಲಿದ್ದಾಗ ಹೆಂಡತಿ ಜವಾಬ್ದಾರಿಯನ್ನ ಹೊತ್ತು ದುಡಿತಾ ಇರ್ತಾಳೆ. ಆ ಸಂದರ್ಭದಲ್ಲಿ ಅವಳ ಕೆಲಸ ಇದ್ದಕ್ಕಿದ್ದಂತೆ ಹೊರಟು ಹೋದ್ರೆ, ಅಫ್ಕೋರ್ಸ್ ಗಂಡ ಹೆಂಡತಿ ಸಂಸಾರದ ಎರಡು ಬಂಡಿಯ ಚಕ್ರ ಇದ್ದಂತೆ. ಅಲ್ಲಿ ಏನಾದರೂ ಒಂದು ಚಕ್ರ ಎಡವಟ್ಟಾದ್ರೆ ಬಂಡಿ ಸಾಗೋದಿಲ್ಲ, ಇಂಬ್ಯಾಲೆನ್ಸ್ ಆಗತ್ತೆ. ಅಲ್ಲಿ ಜಗಳಗಳು, ಮನಸ್ತಾಪಗಳು, ಎಮೋಷನಲ್ ಇಂಬ್ಯಾಲೆನ್ಸ್ ಆಗುತ್ತೆ. ತಾತ್ಪರ್ಯ ಹಣದ ಹರಿವಿಗೆ ಬ್ರೇಕ್ ಆಗುತ್ತೆ. ನೋಡಿ, ಎನರ್ಜಿಗೆ ಒಂದು ಅಡೆತಡೆ ಬಂತಲ್ಲ. ಹಾಗಾಗಿ ಈ ವಾಸ್ತು ವಿಷಯದಲ್ಲಿ ಏನಪ್ಪಾ ಅಂತಂದ್ರೆ, ಹಣ ಇಡುವಂತಹ ಮನೆಯಲ್ಲಿ ಆ ಯಾವ ದಿಕ್ಕಿನಲ್ಲಿ ಬೀರು, ಖಜಾನೆಯನ್ನ, ಹಣ ಇಡುವಂತಹ ಬೀರುವನ್ನ ಯಾವ ಸ್ಥಳದಲ್ಲಿಡಬೇಕು ಅನ್ನುವಂತಹ ತುಂಬಾ ಪವರ್ಫುಲ್ ಮತ್ತು ಇಂಪಾರ್ಟೆಂಟ್ ವಿಷಯ ತಗೊಂಡು ನಿಮ್ಮ ಮುಂದೆ ಬಂದಿದ್ದೀನಿ ವೀಕ್ಷಕರೇ. ಮೊಟ್ಟ ಮೊದಲೇ ಬಾರಿಗೆ ಈ ಹಣ ಇಡುವಂತಹ ಬೀರು ಯಾವ ದಿಕ್ಕಿಗಿರಬೇಕು ಅನ್ನುವುದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೋ ಅಷ್ಟೇ ಇಂಪಾರ್ಟೆಂಟ್ ನಾವು ವಾಸ್ತು ಅಂದರೇನು, ಅದರ ಉಗಮ ಹೇಗೆ ಆಯಿತು, ವಾಸ್ತುಶಾಸ್ತ್ರದ ಪಿತಾಮಹ ಯಾರು, ಅದನ್ನು ಚುಟುಕಾಗಿ ಹೇಳಿ ಹಣವನ್ನ ಇಡುವಂತಹ ಬೀರು ಯಾವ ದಿಕ್ಕಿಗೆ ಇಡಬೇಕು ಅಂತ ನಾನು ಅದ್ಭುತವಾದಂತಹ ರಹಸ್ಯ ಮಾಹಿತಿಯನ್ನು ಹೇಳ್ಕೊಡ್ತೀನಿ. ಅದರ ಜೊತೆಗೆ ಮನೆಗೇನು ಹಣದ ಹರಿವಾಗುತ್ತೆ, ಅದನ್ನು ಹೇಗೆ ಉಳಿಸಿ ಬೆಳೆಸಬೇಕು ಅನ್ನುವಂಥ ರಹಸ್ಯ ಹೇಳ್ತೀನಿ. ವಾಸ್ತುಶಾಸ್ತ್ರ ವಿಜ್ಞಾನ ಹುಟ್ಟುವುದಕ್ಕಿಂತ ಎಷ್ಟೋ ಸಾವಿರ ಲಕ್ಷ ಕೋಟಿ ಕೋಟಿ ವರ್ಷಗಳ ಹಿಂದೆ ವಾಸ್ತುಶಾಸ್ತ್ರ ಇತ್ತು. ಅದನ್ನ ನಾನು ಅಥೆಂಟಿಕ್ ಆಗಿ ಪ್ರೂವ್ ಮಾಡ್ತೀನಿ. ಹೇಗೆ ಅಂತಂದ್ರೆ ನೋಡಿ, ಈ ಒಂದು ಅದ್ಭುತವಾದಂಥ ವಿಷಯ. ಮೊಟ್ಟ ಮೊದಲನೆಯ ಬಾರಿಗೆ ಸೃಷ್ಟಿಕರ್ತ ಬ್ರಹ್ಮ, ನಾನೀಗ ವಿಜ್ಞಾನಕ್ಕಿಂತ ನಿಮ್ಮನ್ನ ಸಾವಿರಾರು ಲಕ್ಷಾಂತರ ಕೋಟಿ ವರ್ಷ ಹಿಂದೆ ಕರ್ಕೊಂಡೋಗ್ತೀನಿ. ಬ್ರಹ್ಮ ಈ ಒಂದು ಬ್ರಹ್ಮಾಂಡ ಸೃಷ್ಟಿಕರ್ತ ಬ್ರಹ್ಮ ಬ್ರಹ್ಮಾಂಡವನ್ನೆಲ್ಲ ಸೃಷ್ಟಿ ಮಾಡಿದ್ನಲ್ಲ, ವಿಜ್ಞಾನ ಅದ್ರ ಹಿಂದೆ ಹೋಗ್ಲಿ, ಅದನ್ನ ಸಂಶೋಧನೆ ಮಾಡ್ಲಿ, ಯಾವಾಗ ಈ ಬ್ರಹ್ಮ ಈ ಬ್ರಹ್ಮಾಂಡವನ್ನ ಇದನ್ನೆಲ್ಲ ಸೃಷ್ಟಿ ಮಾಡಿದ ಅಂತ ಹೇಳಿ. ಆಗ ಬ್ರಹ್ಮ ಸಾಕ್ಷಾತ್ ಋಷಿಮುನಿಗಳಿಗೆ ವಾಸ್ತುಶಾಸ್ತ್ರ ಏನು ಅಂತ ಬೋಧನೆ ಮಾಡಿದ್ನಂತೆ. ವಾಸ್ತುಶಾಸ್ತ್ರ ಅಂದ್ರೆ ಏನು, ಅದರ ಪರಿಕಲ್ಪನೆ ಅಂದ್ರೆ ಏನು, ವಾಸ್ತುಶಾಸ್ತ್ರದಲ್ಲಿ ಯಾವ ಯಾವ ಆಯಾಮ ಇದೆ, ಆಂಗಲ್ಸ್ ಇದೆ, ವಸ್ತುಗಳಿದೆ, ಹಾಗೆ ಅದನ್ನು ಹೇಗೆ ಬಳಸ್ಕೋಬೇಕು ಅನ್ನೋದನ್ನ ಹೇಳಿದ್ನಂತೆ. ಅಲ್ಲಿಂದ ಹುಟ್ಟಿದ್ದು ಈ ವಾಸ್ತುಶಾಸ್ತ್ರ. ಅದನ್ನ ನಾವು ಇನ್ಡೆಪ್ತ್ ಅನಲೈಸ್ ಮಾಡ್ತಾ ಹೋದಾಗೆ, ಕೆದಕ್ತಾ ಹೋದಾಗೆ ಅದು ಎಲ್ಲಿಗೆ ರೀಚ್ ಆಗುತ್ತೆ? ಸೃಷ್ಟಿಕರ್ತ ಬ್ರಹ್ಮ ಋಷಿಮುನಿಗಳಿಗೆ ವಾಸ್ತುಶಾಸ್ತ್ರವನ್ನ ಉಪದೇಶ ಮಾಡಿದ ಅನ್ನುವಲ್ಲಿಗೆ ಬಂದು ನಿಂತ್ಕೊಳ್ಳುತ್ತೆ. ಯೋಚನೆ ಮಾಡಿ ವೀಕ್ಷಕರೇ, ನಾವು ಎಷ್ಟು ಸಾವಿರ ಲಕ್ಷಾಂತರ ಎಪಿಸೋಡ್ಸ್ ಮಾಡಬೇಕಾಗತ್ತೆ ವಾಸ್ತುಶಾಸ್ತ್ರವನ್ನ ಉಗಮವನ್ನ ಹುಡ್ಕೊಂಡು ಹೋಗ್ಬೇಕಾದ್ರೆ.
ವಿಜ್ಞಾನ ಏನೂ ಅಲ್ಲ, ವಿಜ್ಞಾನಕ್ಕಿಂತ ಕೋಟಿ ಕೋಟಿ ವರ್ಷಕ್ಕಿಂತ ಮುಂಚೆ ಹುಟ್ಟಿದ್ದಂಥದ್ದು ವಾಸ್ತುಶಾಸ್ತ್ರ. ಅದು ವಿಜ್ಞಾನದ ಕೈಗೂ ಸಿಗುವಂಥದ್ದಲ್ಲ. ಇನ್ನು ವಿಜ್ಞಾನದ ಆಯಾಮಕ್ಕೆ ಬಂದಾಗ ವಿಜ್ಞಾನ ಏನ್ ಹೇಳುತ್ತೆ ಅಂದ್ರೆ ಟೋಪಾಲಜಿ ಮತ್ತು ಸೂರ್ಯನ ಶಕ್ತಿಯ ಒಂದು ಬ್ಯಾಲೆನ್ಸ್ ವಾಸ್ತುಶಾಸ್ತ್ರ ಅಂತ ಹೇಳುತ್ತೆ. ಟೋಪಾಲಜಿಯ ಬಗ್ಗೆ ನಾನು ಮಾತಾಡ್ತಾ ಹೋದ್ರೆ ಮತ್ತೆ ನಾನು 1000 ಎಪಿಸೋಡ್ಸ್ ಮಾಡಬೇಕಾಗತ್ತೆ. ಸೂರ್ಯನ ಎನರ್ಜಿ, ಹೌದು, ನನಗೆ ತುಂಬಾ ಇಷ್ಟವಾದಂಥ ಸಬ್ಜೆಕ್ಟು, ಅದ್ರ ಮೇಲೆ ನಾನು ಮಾಡ್ತಾ ಹೋಗ್ತೀನಿ ತುಂಬಾ ಎಪಿಸೋಡ್ಸ್ಗಳನ್ನ. ನಾನು ಈಗ ಆಧ್ಯಾತ್ಮದ ದೃಷ್ಟಿಕೋನದಿಂದನೂ ಹೇಳಿದೆ, ವೈಜ್ಞಾನಿಕ ದೃಷ್ಟಿಕೋನದಿಂದನೂ ಚುಟುಕಾಗಿ ಹೇಳಿದೆ. ವಾಸ್ತುಶಾಸ್ತ್ರ ನೋಡಿ, ಸನಾತನ ಧರ್ಮ ನಮ್ಮ ಹೆಮ್ಮೆಯ ಧರ್ಮ, ನಮ್ಮ ರಕ್ತದ ಕಣಕಣದಲ್ಲಿ ಹರಿತಾ ಇದೆ. ಒಂದು ಮೈ ರೋಮಾಂಚನ ಆಗತ್ತೆ. ಸನಾತನ ಧರ್ಮ ಅನ್ನುವಂತಹ ಒಂದು ಶಬ್ದ ಇದೆಯಲ್ಲ, ಸನಾತನ ಧರ್ಮ ಅನ್ನುವಂಥದ್ದು ನನಗೆ ರೋಮಾಂಚನ ಕೊಡುವಂಥದ್ದು, ನನ್ನ ರಕ್ತದ ಕಣಕಣದಲ್ಲಿ ಹರಿಯುವಂಥದ್ದು. ಹಿಂದೂ ಧರ್ಮ ನನ್ನ ಹೆಮ್ಮೆಯ ಧರ್ಮ. ನೀವೆಲ್ಲ ನನ್ನ ಬಂಧುಗಳು, ಕೋಟ್ಯಾಂತರ ಸಂಖ್ಯೆಯಲ್ಲಿದ್ದೀರಿ. ನಾವು ನೀವು ಎಲ್ಲ ಸನಾತನ ಧರ್ಮವನ್ನು ಪಾಲಿಸ್ತಾ ಇದ್ದೀವಿ, ಹೆಮ್ಮೆಯಿಂದ ನಾವು ಇದನ್ನ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಬ್ರಹ್ಮನಿಂದ ಋಷಿಮುನಿಗಳಿಗೆ ಉಪದೇಶ ಆಯಿತು ವಾಸ್ತುಶಾಸ್ತ್ರ. ಇನ್ನೂ ಒಂದು ವಿಶೇಷ ಇಂಟ್ರೆಸ್ಟಿಂಗ್ ಸಂಗತಿ ಅಂದ್ರೆ, ಆ ವಾಸ್ತುಶಾಸ್ತ್ರವನ್ನ ಋಷಿಮುನಿಗಳು ಬ್ರಹ್ಮನಿಂದ ತಿಳ್ಕೊಂಡು ಆ ಗುರುಕುಲ ಪದ್ಧತಿಯಲ್ಲಿ ಅವರು ತಮ್ಮ ಶಿಷ್ಯರಿಗೆ ಅದನ್ನ ಬೋಧನೆ ಮಾಡಿದ್ರು. ಅದು ಓರಲ್ ಆಗಿ, ಅಂದ್ರೆ ಬಾಯಿಂದ ಬಾಯಿಗೆ, ಮಾತಿಂದ ಮಾತಿಗೆ, ಒಬ್ಬರಿಂದ ಒಬ್ಬರಿಗೆ ಅದು ಬರೆದಿಟ್ಟಿದ್ದಲ್ಲ, ಹಾಗೆಯೇ ಅದು ಟ್ರಾನ್ಸ್ಫರ್ ಆಗ್ತಾ ಬಂತು ಕೋಟ್ಯಾಂತರ ವರ್ಷಗಳಿಂದ. ನೋಡಿ ಎಷ್ಟು ರೋಚಕವಾಗಿದೆ. ಇನ್ನೂ ಒಂದು ನಮಗೆ ನೋಡಿ ಇಲ್ಲಿ ಉಲ್ಲೇಖ ಇದೆ, ಅಥರ್ವ ವೇದದಲ್ಲಿರುವಂತಹ ಸ್ಥಾಪತ್ಯ ವೇದ ಅಂತ ಒಂದು ಭಾಗ ಬರುತ್ತೆ, ಅದರಲ್ಲಿ ವಾಸ್ತುಶಾಸ್ತ್ರದ ಬಗ್ಗೆ ಉಲ್ಲೇಖ ಇದೆ. ವೇದಗಳಲ್ಲಿ ಉಲ್ಲೇಖ ಇದೆ. ಸಾವಿರಾರು ವರ್ಷಗಳ ಹಿಂದೆ ಬರೆದಿಟ್ಟಂತ ವೇದಗಳಲ್ಲಿ ಉಲ್ಲೇಖ ಇದೆ ಅದರ ಬಗ್ಗೆ, ವಾಸ್ತುಶಾಸ್ತ್ರದ ಬಗ್ಗೆ. ವಿಜ್ಞಾನಕ್ಕೂ ಅದು ಕೈಗೆ ಸಿಗುವಂಥದ್ದಲ್ಲ, ಅಷ್ಟು ಮೊದಲೇ ಅದು ಹುಟ್ಟಿದಂಥದ್ದು. ಇನ್ನೂ ಒಂದು ಇಂಟ್ರೆಸ್ಟಿಂಗ್ ಅಂದ್ರೆ ಶ್ರೀ ವಿಶ್ವಕರ್ಮರು ನೋಡಿ, ದೇವಾನುದೇವತೆಗಳಿಗೆ ಅರಮನೆಯನ್ನ ಕಟ್ಟಿಕೊಟ್ಟಂತಹ, ನಿರ್ಮಾಣ ಮಾಡಿದಂತಹ ಶ್ರೀ ವಿಶ್ವಕರ್ಮರು, ಶ್ರೀಕೃಷ್ಣನಿಗೆ ದ್ವಾರಕಾ ನಗರಿಯನ್ನ ನಿರ್ಮಾಣ ಮಾಡಿಕೊಟ್ಟಂತಹ ವಿಶ್ವಕರ್ಮರು ವಾಸ್ತುವಿನ ಬಗ್ಗೆ ಹೇಳಿದ್ದಾರೆ. ಅವರು ಪಿತಾಮಹ ಅಂತ ಹೇಳ್ತಾರೆ. ಸಾಕಷ್ಟು ಉಲ್ಲೇಖಗಳು ಸಿಗುತ್ತೆ. ಇರ್ಲಿ, ಇನ್ನೂ ಸಾಕಷ್ಟು ನಾನು ಅದರ ಅಧ್ಯಾಯಗಳನ್ನ ಹೇಳ್ತಾ ಹೋದಾಗೆ ತುಂಬಾ ಇಂಟ್ರೆಸ್ಟಿಂಗ್, ಕೇಳ್ತಾನೆ ಕೂರ್ಬೇಕು ಅನ್ಸುತ್ತೆ. ಹಾಗಾಗಿ ಅದರ ಬಗ್ಗೆ ಸಾಕಷ್ಟು ಮುಂದೆ ಮಾತಾಡೋಣ. ಈಗ ವಾಸ್ತುಶಾಸ್ತ್ರದ ಪ್ರಕಾರ ಬೀರುವನ್ನ, ಹಣ ಇಡುವಂತಹ ಒಂದು ಬೀರುವನ್ನ ಯಾವ ದಿಕ್ಕಿಗೆ ಇಡಬೇಕು ಅನ್ನೋದನ್ನ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಚಿಕ್ಕ ಚಿಕ್ಕ ಟಿಪ್ಸ್ ಅನ್ನ ಹೇಳ್ಕೊಡ್ತೀನಿ. ಯಾಕೆ ಅಂತಂದ್ರೆ ಹಣ ಸುಲಭವಾಗಿ ಬರುವಂಥದ್ದಲ್ಲ. ನಾವು ತುಂಬಾ ಕಷ್ಟಪಟ್ಟು ನ್ಯಾಯಯುತವಾಗಿ ಶ್ರದ್ಧೆಯಿಂದ ದುಡಿದಾಗ ಹಣ ಮನೆಗೆ ಬರುತ್ತೆ, ಲಕ್ಷ್ಮಿ ಒಂದು ಆಕರ್ಷಣೆಯಾಗುತ್ತೆ.
ಅದನ್ನು ಉಳಿಸ್ಕೊಳ್ಳೋದು ಹೇಗೆ ಅಂತಂದ್ರೆ, ಹಣ ಇಡುವಂಥ ಬೀರುವನ್ನ ಕ್ಲೀನಾಗಿ ಇಟ್ಕೊಳ್ಳಿ, ಕ್ಲಟರ್ ಫ್ರೀ ಆಗಿ ಇಟ್ಕೊಳ್ಳಿ. ಧೂಳು, ಜಾಡಿ, ಅದರಲ್ಲಿ ಜೇಡರ ಬಲೆ ಯಾವುದು ಕಟ್ಟಬಾರ್ದು. ಕ್ಲೀನ್, ನೀಟ್, ಶುದ್ಧವಾಗಿ ಇಟ್ಕೊಳ್ಳಿ. ಹಣ ಇಡುವಂತಹ ಬೀರುವಿನ ಮೇಲೆ ಯಾವ ಭಾರವಾದಂತಹ ವಸ್ತುಗಳನ್ನು ಹೇರಬೇಡಿ, ಇಡಬೇಡಿ. ಈಗ ನಾವೇ ಕೂತ್ಕೊಂಡಿರ್ತೀವಿ, ನಿಂತ್ಕೊಂಡಿರ್ತೀವಿ, ನಮ್ಮ ತಲೆ ಮೇಲೆ ಭಾರವಾದಂಥ ವಸ್ತು ಇಟ್ಟರೆ ತಡೆಯಕ್ಕಾಗತ್ತಾ? ಇಲ್ಲ, ಯಾವಾಗಾದ್ರೂ ಇಳಿಸ್ತೀವಿ ಅನ್ಸುತ್ತೆ. ಅದೇ ರೀತಿ ಬೀರುವಿಗೂ ಕೂಡ ಆಗತ್ತೆ. ಹಣ ಇಡುವಂತಹ ಬೀರುವಿನ ಕೆಳಗಡೆ ಕ್ಲೀನ್ ಆಗಿರ್ಬೇಕು. ಹಣ ಇಡುವಂತಹ ಬೀರುವಿಗೆ ಲೆಗ್ಸ್, ಕಾಲಿರಬೇಕು. ಅದನ್ನ ನೇರವಾಗಿ ನೆಲದ ಮೇಲೆ ಇಡಬಾರ್ದು. ನೇರವಾಗಿ ನೆಲಕ್ಕೆ ತಾಕಿದಂತೆ ಇಟ್ಟರೆ ವಾಸ್ತು ಪ್ರಕಾರ ಪಾಸಿಟಿವ್ ಎನರ್ಜಿ ಸಂಚಾರ ಆಗೋದಿಲ್ಲ, ಹಣದ ಹರಿವಿಗೆ ಕಟ್ಟಾಗುತ್ತೆ, ಕಷ್ಟ ಬರುತ್ತೆ. ಹಣ ಇಡುವಂತ ಬೀರು ಮೆಟಲ್ ಅಥವಾ ವುಡ್ಡಿನಿಂದ ಮಾಡಿರಬೇಕು. ಗೋಡೆ, ನಿಮ್ಮ ಹಣ ಇಡುವಂತ ಬೀರು ಗೋಡೆಯಿಂದ ಅಟ್ಲೀಸ್ಟ್ 2-3 ಇಂಚು ಮುಂದೆ ಇಟ್ಟಿರಿ, ಗೋಡೆಗೆ ತಾಗಿದಂತೆ ಇಡಬೇಡಿ. ಯಾಕೆಂದ್ರೆ ಸರಾಗವಾಗಿ ಸಂಚಾರವಾಗಿ ಪಾಸಿಟಿವ್ ಎನರ್ಜಿ ಹರಿವಿರುತ್ತೆ ಹಿಂದಗಡೆ ಗೋಡೆಗೆ, ಅದು ಬರಲಿ ಬೀರುವಿಗೆ. ಆಮೇಲೆ ಹಣ ಇಡುವಂತ ಬೀರುವಿಗೆ ಅಟ್ಲೀಸ್ಟ್ ಶುಕ್ರವಾರಕ್ಕೆ ಒಂದ್ಸಲ ಅರಿಶಿನ ಕುಂಕುಮ ಇಟ್ಬಿಟ್ಟು ಧೂಪ ದೀಪ ಅಗರಬತ್ತಿಯನ್ನ ತೋರಿಸಿ, ಮಾತೆ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಬಂದು ಸ್ಥಿರವಾಗಿ ನಮ್ಮ ಮನೆಯಲ್ಲಿ ನೆಲೆಸಮ್ಮ ಅಂತ ಪ್ರಾರ್ಥನೆ ಮಾಡಿ ಬೀರುವಿಗೆ ಪೂಜೆ ಮಾಡಿ. ಹಣ ಇಡುವಂತ ಬೀರುವಿನ ಒಳಗಡೆ ಹಣ ಮತ್ತು ಚಿನ್ನದ ಆಭರಣ ಇರಲಿ. ಅದು ಬಿಟ್ಟು ಅದ್ರ ಜೊತೆಗೆ ಸಾಲದ ಪತ್ರ, ಲೋನ್ ಪತ್ರ, ಅದು ಇದು ಎಲ್ಲ ತುಂಬಿಸಿಡಬೇಡಿ. ಹಣ ಇಡುವ ಬೀರು ಹಣ ಇಡುವ ಬೀರು ಅಷ್ಟೇ, ಚಿನ್ನದ ಆಭರಣ ಇರಲಿ, ಒಪ್ತೀನಿ. ವಾಸ್ತು ಸಂಚಾರ ಆಗ್ಲಿ, ಅದರ ಒಳಗಡೆ ಪಾಸಿಟಿವ್ ಎನರ್ಜಿ ಬರಲಿ. ಅದ್ರ ಜೊತೆಗೆ ಆ ಹಣ ಇಡುವಂತಹ ಬೀರುವಿನಲ್ಲಿ ಕೊಳೆಯಾದಂಥ ಬಟ್ಟೆ, ಬ್ಯಾಗು, ಅದು ಇದು ತುಂಬಿಸಿಟ್ರೆ ಹಣದ ಹರಿವು ಹೇಗಾಗುತ್ತೆ? ನೀಟಾಗಿರ್ಬೇಕು ಹಣ ಇಡುವಂಥ ಬೀರು. ಹಣ ಇಡುವಂಥ ಬೀರುವಿನ ರೂಮಿನಲ್ಲಿ ಯೆಲ್ಲೋ ಕಲರ್ ಇದ್ರೆ ಬಹಳ ಒಳ್ಳೆಯದು. ಈ ಹಳದಿಯ ಬಣ್ಣ ಗುರುಗ್ರಹವನ್ನ ಪ್ರತಿನಿಧಿಸುತ್ತೆ, ಶ್ರೀಮನ್ ನಾರಾಯಣನಿಗೆ ಪ್ರಿಯವಾದಂಥ ಬಣ್ಣ. ಎಲ್ಲಿ ನಾರಾಯಣನಿಗೆ ಪ್ರೀತಿ ಇರುತ್ತೆ ಅಲ್ಲಿ ಸಾಕ್ಷಾತ್ ಶ್ರೀ ಲಕ್ಷ್ಮಿ ನಡೆದುಕೊಂಡು ಬಂದು ವಾಸ ಇರ್ತಾಳೆ. ಈ ಎಲ್ಲ ಟಿಪ್ಸ್ಗಳನ್ನ ಫಾಲೋ ಮಾಡಬೇಕಾಗತ್ತೆ ನಾವು ಹಣವನ್ನ ಇಡುವಂತಹ ವಿಷಯದಲ್ಲಿ. ಆಮೇಲೆ ಹಣವನ್ನ ಇಡಬೇಕಾದ್ರೆ ನೋಡಿ, ಕೆಂಪು ಬಟ್ಟೆಯನ್ನ ಬೀರುವಿನಲ್ಲಿ ಮೊದಲು ಹಾಸಿ ಇಡಬೇಕು. ಕೆಂಪು ಬಟ್ಟೆಯನ್ನ ಹಾಸಿ ಅದರ ಮೇಲೆ ಹಣ ಮತ್ತು ಒಡವೆಯನ್ನು ಇಡಬೇಕು. ಇದು ಬಹಳ ಶ್ರೇಷ್ಠವಾದಂಥ ಕ್ರಮ. ಅದರ ಜೊತೆಗೆ ನೀವು ಗಣೇಶನಿಗೆ ಏನು ಗಣೇಶ ಚತುರ್ಥಿಯಲ್ಲಿ ಪೂಜೆಯನ್ನ ಮಾಡ್ತೀವಿ, ನಾನು ಪ್ರತಿ ವರ್ಷ ಲೈವಲ್ಲಿ ರೆಮಿಡಿ ಹೇಳ್ತಾ ಇರ್ತೀನಿ. ಪ್ರತಿ ವರ್ಷ ಗಣೇಶನ, ಅಕಸ್ಮಾತ್ ನೀವು ಗಣೇಶನನ್ನ ಕೂರಿಸ್ತೀರಿ ಅಂದ್ರೆ ಮೂರ್ತಿಯ ಮುಂದೆ 21 ಗರಿಕೆ ಇಟ್ಟು ಆ ಗರಿಕೆಯನ್ನ ಮನೆಯಿಂದ ಹೊರಗಡೆ ಹಾಕದೇನೆ ಆ ಗರಿಕೆಯನ್ನ ನೇರವಾಗಿ ತೆಗೆದುಕೊಂಡು ಹಣ ಇಡುವಂತ ಬೀರುವಿನಲ್ಲಿ ಇಡಿ, ವರ್ಷ ಪೂರ್ತಿ ಇರಲಿ, ಹಣದ ಹರಿವು ಬರುತ್ತೆ ಅಂತ ಹೇಳ್ತಾ ಇರ್ತೀನಿ. ಅಕಸ್ಮಾತ್ ನಾವು ಗಣೇಶನನ್ನ ಕೂರಿಸೋದಿಲ್ಲ ಅಂದ್ರೆ ಫೋಟೋ ಮುಂದೆ ಇಟ್ಟು ಪೂಜೆ ಮಾಡಿ 21 ಗರಿಕೆಯನ್ನ ಅದರ ಒಳಗಡೆ ಇಡಿ ಅಂತ ಹೇಳಿರ್ತೀನಿ.
ಗುರುಗಳೇ, ನಾವು ಈಗ ತುಂಬಾ ಲೇಟಾಗಿ ವಿಡಿಯೋ ನೋಡ್ತಾ ಇರ್ತೀವಿ, ಗಣೇಶ ಚತುರ್ಥಿ ಮುಗಿದು ಹೋಗಿದೆ, ನಾವು ಏನ್ ಮಾಡಬೇಕು ಅನ್ನೋ ಪ್ರಶ್ನೆ ಉದ್ಭವ ಆದರೆ ಚಿಂತೆ ಪಡುವ ಅಗತ್ಯ ಇಲ್ಲ. ಯಾವುದಾದ್ರೂ ಬುಧವಾರ 21 ಗರಿಕೆ ತಗೊಳ್ಳಿ, ಮನೆಯಲ್ಲಿ ಗಣೇಶನ ಫೋಟೋ ಮುಂದೆ ಇಟ್ಟು ಅದಕ್ಕೆ ಪೂಜೆ ಮಾಡಿ ಓಂ ಗಂಗಣಪತಯೇ ನಮಃ ಮಂತ್ರ 108 ಬಾರಿ ಹೇಳಿ ಆ ಗರಿಕೆಯನ್ನ ಆ ದಿನಪೂರ್ತಿ ಬುಧವಾರ ಪೂರ್ತಿ ಗಣೇಶನ ಫೋಟೋ ಮುಂದೆ ವಿಗ್ರಹದ ಮುಂದೆ ಇಟ್ಟುಬಿಡಿ ಮನೆಯಲ್ಲಿ. ಗುರುವಾರ ಬೆಳಗ್ಗೆ ಆಗ್ತದ್ದಂಗೆ ಸ್ನಾನ ಮಾಡಿ ಆ ಗರಿಕೆಯನ್ನು ಎತ್ತಿಕೊಂಡು ಹಣ ಇಡುವಂತ ಬೀರುವಿನಲ್ಲಿ ಇಟ್ಬಿಡಿ. ಈ ವರ್ಷ ಏನು ಗಣೇಶ ಚತುರ್ಥಿ ಬರುತ್ತೆ ಅಲ್ಲಿವರೆಗೂ ಬಿಡಿ. ಗಣೇಶ ಚತುರ್ಥಿ ಬರುತ್ತೆ ಅಂದ್ರೆ ಅದರ ಮುನ್ನಾ ದಿನ ಗರಿಕೆ ತಗೊಂಡು ಯಾವ್ದಾದ್ರೂ ಮರದ ಕೆಳಗಡೆ ವಿಸರ್ಜನೆ ಮಾಡಿ. ಮತ್ತೆ ಗಣೇಶ ಚತುರ್ಥಿಯ ದಿನ 21 ಗರಿಕೆ ತಗೊಂಡು ಅದನ್ನು ಪೂಜೆ ಮಾಡಿ ಗಣೇಶ ಚತುರ್ಥಿ ಮುಗಿದ ನಂತರ ಆ ಗರಿಕೆಯನ್ನ ಹಣ ಇಡುವ ಬೀರುವಿನಲ್ಲಿ ಇಡಿ. ನೋಡಿ ಇದು ಹೇಗೆ ಹಣವನ್ನು ಆಕರ್ಷಣೆ ಮಾಡುತ್ತೆ ಅಂತ ಹೇಳಿ ಇಂಥ ಅದ್ಭುತ ಮಾಹಿತಿಯನ್ನ ನಿಮಗೆ ಹೇಳಿದ್ದೀನಿ. ಇನ್ನ ಈ ಒಂದು ಹಣ ಇಡುವಂತಹ ಬೀರು ಮೆಟಲ್ ಅಥವಾ ವುಡ್ಡಲ್ಲಿ ಮಾಡಿದ್ದಾಗಿರ್ಲಿ, ನಾನು ನಿಮಗೆ ಹೇಳ್ತಾನೆ ಬರ್ತಾ ಇರ್ತೀನಿ. ಯಾಕೆಂತಂದ್ರೆ ಅದರ ಶೇಪು ಕೂಡ ಸ್ಕ್ವೇರ್ ಅಥವಾ ರೆಕ್ಟ್ಯಾಂಗಲ್ ಅಲ್ಲಿ ಇರಬೇಕು. ಇದನ್ನ ಕೇರ್ ತಗೊಳ್ಳಿ. ಇನ್ನು ನೀವು ತುಂಬಾ ಹೊತ್ತಿಂದ ಕಾಯ್ತಾ ಇದ್ದೀರಿ ಅಂತ ನನಗೆ ಗೊತ್ತು. ಹಣ ಇಡುವಂತಹ ಬೀರು ಅಥವಾ ತಿಜೋರಿಯನ್ನ ಮನೆಗೆ ಯಾವ ದಿಕ್ಕಲ್ಲಿ ಇಡಬೇಕು ಅಂತಂದ್ರೆ ನೋಡಿ, ನಾನೀಗ ಚಾರ್ಟ್ ಸಮೇತ ತೋರಿಸ್ತೀನಿ. ನೈಋತ್ಯ ದಿಕ್ಕಿನಲ್ಲಿಡಬೇಕು. ನೋಡಿ, ತೋರಿಸ್ತಾ ಇದ್ದೀನಿ. ನೈಋತ್ಯ ದಿಕ್ಕು ಎಲ್ಲಿ ಬರುತ್ತೆ ಗುರುಗಳೇ ಅಂತ ಕೇಳ್ತೀರಾ? ನೋಡಿ, ಇದು ಪಶ್ಚಿಮ ಮತ್ತೆ ದಕ್ಷಿಣ. ಪಶ್ಚಿಮ ಮತ್ತು ದಕ್ಷಿಣದ ನಡುವೆ ಇರುವಂತಹ ದಿಕ್ಕು ನೈಋತ್ಯ ದಿಕ್ಕು ಅಂತ ಹೇಳ್ತಾರೆ. ಸೌತ್ ವೆಸ್ಟ್, ಈ ಸೌತ್ ವೆಸ್ಟ್ ದಿಕ್ಕಿನಲ್ಲಿ ಇಡಬೇಕು. ನೋಡಿ, ಈ ಗ್ರಾಫಿಕ್ಸ್ ಮುಖಾಂತರ ಕೂಡ ಬರುತ್ತೆ, ನಿಮಗೆ ಪೇಪರಲ್ಲಿ ಕೂಡ ತೋರಿಸ್ತಾ ಇದ್ದೀನಿ. ನೈಋತ್ಯ ದಿಕ್ಕಿಗೆ ಇಡಬೇಕು. ನೈಋತ್ಯ ದಿಕ್ಕಿಗೆ ಇಟ್ಟ ಮೇಲೆ ಅದರ ಒಂದು ಓಪನ್ ಮಾಡುವಂತಹ ದಿಕ್ಕು, ಅಂದರೆ ಬೀರು ಓಪನ್ ಮಾಡಿದಾಗ ಅದು ಉತ್ತರ ದಿಕ್ಕನ್ನ ನೋಡ್ತಾ ಇರಬೇಕು ಅಥವಾ ಪೂರ್ವ ದಿಕ್ಕನ್ನ ನೋಡ್ತಾ ಇರಬೇಕು. ಯಾವಾಗ್ಲೂ ಅಪ್ಪಿತಪ್ಪಿ ಕೂಡ ನೀವು ಬೀರುವಿನ ಮುಖ ಅಂದ್ರೆ ಓಪನ್ ಮಾಡಿದಾಗ ಅದು ದಕ್ಷಿಣ ಅಥವಾ ಪಶ್ಚಿಮ ದಿಕ್ಕನ್ನ ನೋಡಬಾರ್ದು. ಶಾಸ್ತ್ರಗಳ ಪ್ರಕಾರ ಉಲ್ಲೇಖ ಆಗಿರುವಂತೆ ಲಕ್ಷ್ಮಿಯ ಸಂಚಾರ ದಕ್ಷಿಣ ದಿಕ್ಕಿನಿಂದ ಶುರುವಾಗುತ್ತೆ, ಉತ್ತರ ದಿಕ್ಕಿಗೆ ಎಂಡ್ ಆಗುತ್ತೆ. ಹಾಗಿರುವಾಗ ನೀವು ಬೀರುವನ್ನ ತೆಗೆದಾಗ ಅದು ಅದರ ಮುಖ ಉತ್ತರ ದಿಕ್ಕನ್ನ ನೋಡ್ತಾ ಇದ್ರೆ ಬಹಳ ಶ್ರೇಷ್ಠ. ಅಕಸ್ಮಾತ್ ದಕ್ಷಿಣ ಅಥವಾ ಪಶ್ಚಿಮ ದಿಕ್ಕನ್ನ ನೋಡಿದ್ರೆ ಹಣದ ಹರಿವು ಬರಲ್ಲ, ಕಟ್ಟಾಗತ್ತೆ ಅಂತ ಶಾಸ್ತ್ರಗಳಲ್ಲಿ ಹೇಳಿದ್ದಾರೆ. ವೀಕ್ಷಕರೇ, ಅದ್ಭುತವಾದ ಮಾಹಿತಿಯನ್ನ ಹೇಳಿದ್ದೀನಿ. ಹಣ ಇಡುವಂತಹ ದಿಕ್ಕು, ಬೀರು ಇಡುವಂತಹ ದಿಕ್ಕು ನಿಮಗೆ ನೋಡಿ, ಇನ್ನೂ ಒಂದು ಸಲ ಚಾರ್ಟ್ ಅನ್ನ ತೋರಿಸ್ತೀನಿ, ನೋಡ್ಕೊಳ್ಳಿ.
ನೈಋತ್ಯ ದಿಕ್ಕಿಗಿರ್ಲಿ, ಸೌತ್ ವೆಸ್ಟ್ ದಿಕ್ಕಿಗೆ ಬೀರುವನ್ನ ಇಡುವಂತಹ ಕ್ರಮವನ್ನ ಮಾಡ್ಕೊಳ್ಳಿ. ಬಹಳ ಶ್ರೇಷ್ಠವಾದ ದಿಕ್ಕು ಅದು. ಓಪನ್ ಆಗ್ಬೇಕಾದ್ರೆ ಮುಖ ಬೀರುವಿಂದು ಉತ್ತರ ದಿಕ್ಕಿಗೆ ಓಪನ್ ಆಗ್ಲಿ. ಈ ಅದ್ಭುತ ಮಾಹಿತಿಯನ್ನ ತಿಳಿಸಿದಂತಹ ಈ ಸಂಚಿಕೆ ನಿಮಗೆ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಇಷ್ಟ ಆದ್ರೆ ಈ ಮಾಹಿತಿ, ಈ ವಿಡಿಯೋವನ್ನ ನಿಮ್ಮ ಸ್ನೇಹಿತರು, ಸಂಬಂಧಿಕರು ಎಲ್ಲರೊಂದಿಗೂ, ನೆರೆಹೊರೆಯವರಿಗೆ ಎಲ್ಲರಿಗೂ ಶೇರ್ ಮಾಡಿ. ಯಾಕೆಂದ್ರೆ ಈ podcast ಅತ್ಯದ್ಭುತವಾಗಿದೆ. ಇದೇ ರೀತಿಯ podcasts ನಿಮ್ಮ ನೆಚ್ಚಿನ ಜೀತ್ ಮೀಡಿಯಾ ವಾಹಿನಿಯಲ್ಲಿ ಸದಾ ಬರ್ತಾ ಇರುತ್ತೆ, ನಿರಂತರವಾಗಿ ಮಾಡ್ತಾ ಇರ್ತೀವಿ. ಹೊಸಬರಾಗಿದ್ರೆ ಈ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಅನ್ನು ಒತ್ತಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ವೀಕ್ಷಕರೇ, ಮುಂದಿನ ಸಂಚಿಕೆಯಲ್ಲಿ ವಾಸ್ತುಶಾಸ್ತ್ರದ ಅತ್ಯದ್ಭುತ ರಹಸ್ಯ ಮಾಹಿತಿಗಳನ್ನು ಹೊತ್ತು ನಿಮ್ಮ ಮುಂದೆ ನಿಮ್ಮ ನೆಚ್ಚಿನ sudhindra deshpande guruji ನಿಮ್ಮ ಮುಂದೆ ಬರ್ತೀನಿ. ಹಾಗೆ ಈ ಸಂಚಿಕೆಯ ನಡು ನಡುವೆ ಕೆಲವೊಂದು ನಾವು ಸ್ಕ್ರೋಲ್ ಅನ್ನ ತೋರಿಸಿದ್ದೀವಿ, ವೈಪನ್ನ ತೋರಿಸಿದ್ದೀವಿ. ಅದರಲ್ಲಿ ನಾನು ನಿಮ್ಮ ಮನೆಗೆ ಬಂದು ವಾಸ್ತು ವಿಸಿಟ್ ಕೊಡಬೇಕೇ, ನಿಮ್ಮ ಮನೆಯಲ್ಲಿ ಏನಾದರೂ ವಾಸ್ತು ದೋಷ ಇದೆ ಅಂತ ಅನ್ನಿಸ್ತಾ ಇದೆಯಾ? ಚಿಂತೆ ಬೇಡ, ಖುದ್ದಾಗಿ ಬರ್ತೀನಿ. ವಾಟ್ಸಪ್ ನಂಬರ್ ನಾವೀಗ ಡಿಸ್ಪ್ಲೇ ಮಾಡ್ತಾ ಇದ್ದೀವಿ, ಸಂಚಿಕೆಯ ಮಧ್ಯ ಮಧ್ಯದಲ್ಲೂ ಕೂಡ ಡಿಸ್ಪ್ಲೇ ಮಾಡ್ತಾ ಇದ್ದೀವಿ. ಶ್ರೀ sudhindra deshpande ಗುರುಗಳು ವಾಸ್ತು ವಿಸಿಟ್ ಮಾಡಬೇಕು ಅಂದ್ರೆ ಈ ಕೆಳಗಡೆ ಸ್ಕ್ರೋಲಲ್ಲಿ ತೋರಿಸಿರುವಂತ ವಾಟ್ಸಪ್ ಸಂಖ್ಯೆಗೆ ಮೆಸೇಜ್ ಮಾಡಿ ಅಂತ ಅದರಲ್ಲಿ ಬರ್ತಾ ಇದೆ. ನೀವು ರಿಕ್ವೆಸ್ಟ್ ಮಾಡಿದ್ರೆ ವಾಸ್ತು ವಿಸಿಟಿಗೆ ಬರ್ತೀವಿ. ಕೆಡವೋದು ಬೇಡ, ಕಟ್ಟೋದು ಬೇಡ. ಇರುವಂತಹ ಮನೆಯಲ್ಲೇ ಕೆಲವೊಂದು ವಾಸ್ತು ಬದಲಾವಣೆ ಮಾಡಿಕೊಂಡು ವಾಸ್ತು ಬ್ಯಾಲೆನ್ಸ್ ಎನರ್ಜಿಯನ್ನ ಹೇಗೆ ಮಾಡ್ಕೋಬೇಕು ಅಂತ ಹೇಳ್ಕೊಡ್ತೀನಿ. ಖುದ್ದಾಗಿ ನಿಮ್ಮ ಮನೆಗೆ ಬರ್ತೀನಿ. ರಿಕ್ವೆಸ್ಟ್ ಮಾಡಿದ್ರೆ ಅದನ್ನು ಕೂಡ ಅಬ್ಲೈಜ್ ಮಾಡ್ತೀವಿ, ನಿಮ್ಮ ಮನೆಗೆ ನೇರವಾಗಿ ಬರ್ತೀನಿ. ವೀಕ್ಷಕರೇ, ನೋಡಿದ್ರಲ್ಲ, ಹಣ ಇಡುವಂತಹ ಬೀರುವನ್ನ ಮನೆಯಲ್ಲಿ ಯಾವ ದಿಕ್ಕಿನಲ್ಲಿ ಇಡಬೇಕು ಅಂತ ತಿಳಿಸಿಕೊಟ್ಟಂತಹ ಈ podcast ನಿಮಗೆ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಇಷ್ಟ ಆದ್ರೆ ಈ ಸಂಚಿಕೆಗೆ ಲೈಕ್ ಕೊಡಿ. ಈ ವಿಡಿಯೋವನ್ನ, podcast ಅನ್ನ ನಿಮ್ಮ ಲಕ್ಷಾಂತರ ಸ್ನೇಹಿತರಿಗೆ, ಸಂಬಂಧಿಕರಿಗೆ ಎಲ್ಲರಿಗೂ ಶೇರ್ ಮಾಡಿ, ಎಲ್ಲರ ಬಾಳಿನಲ್ಲಿ ಬೆಳಕು ಬರೋದಕ್ಕೆ ಪ್ರೋತ್ಸಾಹ ಮಾಡಿ. ಮತ್ತೆ ಮುಂದಿನ podcast ನೊಂದಿಗೆ ವಾಸ್ತು ವಿಷಯ, ಅದ್ಭುತ ವಿಷಯದೊಂದಿಗೆ ನಿಮ್ಮ ಮುಂದೆ ನಿಮ್ಮ ನೆಚ್ಚಿನ sudhindra deshpande guruji ಬರ್ತೀನಿ. ಅಲ್ಲಿವರೆಗೂ ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ನಮಸ್ಕಾರ ವೀಕ್ಷಕರೇ.